ಕಾಂಗ್ರೆಸ್ಗೆ ಗೆಲುವು. 12 ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಒಂದೇ ಒಂದು ಸ್ಥಾನ ಗೆಲ್ಲದ ಬಿಜೆಪಿ. ಇಂಡಿಪೆಂಡೆಂಟ್ ಸಂಗ್ರಾಮ್ ನ್ಯೂಸ್ಗೆ ಸ್ವಾಗತ. ಧಾರವಾಡ ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಆಡಳಿತ ಮಂಡಳಿಯ ನಿರ್ದೇಶಕರ ಚುನಾವಣೆ 2024 ಇಂದು ನಡೆದ ಚುನಾವಣೆಯಲ್ಲಿ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿ ಬೆಂಬಲಿತ ಕಾಂಗ್ರೆಸ್ ಅಭ್ಯರ್ಥಿಗಳು ಭಾರಿ ಬಹುಮತ ಪಡೆದು ಜಯಭೇರಿ ಬಾರಿಸಿದ್ದಾರೆ. ಹಲವಾರು ವರ್ಷಗಳಿಂದ ಬಿಜೆಪಿ ಅಧಿಕಾರದಲ್ಲಿತ್ತು. ಈ ಚುನಾವಣೆಯಲ್ಲಿ ಬಿಜೆಪಿ ಬೆಂಬಲಿತ ಅಭ್ಯರ್ಥಿಗಳು ಒಂದು ಸ್ಥಾನ ಗೆಲ್ಲದೆ ಪರಾಭವಗೊಂಡಿದ್ದಾರೆ. ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಹಿಂದುಳಿದ ಅ ವರ್ಗ ಅಭ್ಯರ್ಥಿ ಸಿದ್ದಣ್ಣ ವೆಂಕಪ್ಪ ಪ್ಯಾಟಿರವರು ಮಾತನಾಡಿ, ನಮ್ಮ ಜನಪ್ರಿಯ ಶಾಸಕರಾದ ವಿನಯ್ ಕುಲಕರ್ಣಿರವರ ಬೆಂಬಲಿತ ಅಭ್ಯರ್ಥಿಗಳು ಅಭೂತಪೂರ್ವ ಗೆಲುವು ಸಾಧಿಸಿದ್ದೇವೆ ಎಂದು ಹೇಳಿದರು. ಸಾಮಾನ್ಯ ಅಭ್ಯರ್ಥಿ ಉಳುವಪ್ಪ ತಿಪ್ಪಣ್ಣ ದಾಸ್ನೂರವರು ಮಾತನಾಡಿ, ನಮ್ಮ ಗುಂಪಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಪ್ರಚಂಡ ಬಹುಮತದಿಂದ ಆರಿಸಿ ಕಳುಹಿಸಿದ ಎಲ್ಲ ಹಿರಿಯರಿಗೆ ಮತ್ತು ಮತದಾರರ ಬಾಂಧವರಿಗೆ ಅನಂತ ಧನ್ಯವಾದಗಳನ್ನು ತಿಳಿಸಿದರು. ಜಿಲ್ಲಾ ತೋಟಗಾರಿಕೆ ಬೆಳೆಗಾರರ ಉತ್ಪನ್ನ ಮಾರಾಟ ಸಂಸ್ಕರಣಾ ಸಹಕಾರಿ ಸಂಘದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡಲಾಗುವುದು ಎಂದು ಹೇಳಿದರು. ಗೆಲುವು ಸಾಧಿಸಿದ ಅಭ್ಯರ್ಥಿಗಳನ್ನ ಸನ್ಮಾನಿಸಿ ಗೌರವಿಸಲಾಯಿತು. ಅಭಿಮಾನಿಗಳು ಪಟಾಕಿ ಸಿಡಿಸಿ ವಿಜಯೋತ್ಸವ ಆಚರಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಹೊರಕೇರಿ, ಶಿವಾನಂದ್ ಮುದ್ದಿ, ಚನ್ನಬಸಪ್ಪ ಸಾಲಿ, ನಿಂಗಪ್ಪ ಬೆಳವಾಡ್ಕರ್, ಉಮೇಶ್ ಬೊಮ್ಮಣ್ಣವರ್, ಮಹಿಳಾ ಅಭ್ಯರ್ಥಿ ಕವಿತಾ ಹನುಮಂತರಾವ್ ಘೋರ್ಪಡೆ, ಬಸವರಾಜ್ ಯಲ್ಲಪ್ಪ ಮೊರಬ್, ಅರ್ಜುನ್ ಪತ್ರೆನ್ನವರ್, ಹಸ್ನಪ್ಪ ತಳವಾರ್ ಹೀಗೆ 12 ಅಭ್ಯರ್ಥಿಗಳು ಚುನಾವಣೆಯಲ್ಲಿ ಬಹುಮತ ಪಡೆದು ಆಯ್ಕೆಗೊಂಡಿದ್ದಾರೆ ಎಂದು ಚುನಾವಣಾ ಅಧಿಕಾರಿ ಪಿ ಮಧುಸೂದನ್ ಅವರು ಘೋಷಿಸಿದರು. ನೂರಾರು ಕಾರ್ಯಕರ್ತರು ಭಾಗವಹಿಸಿದ್ದರು.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ 20 ವರ್ಷಗಳಿಂದಲೂ ಗ್ರಾಹಕರಿಗೆ ಉತ್ತಮವಾದ ವಾಹನವನ್ನ ನೀಡುತ್ತಾ ಯಶಸ್ವಿ ಹಾದಿಯಲ್ಲಿ ಸಾಗಿದೆ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕವೂ ವಾಹನ ಖರೀದಿ ಮಾಡಬಹುದು. ಪ್ರತಿ ಭಾನುವಾರ ಮೇಳ ಇರುತ್ತದೆ. ನಿಮಗೆ ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾದರೆ ಮತ್ತು ಎಕ್ಸ್ಚೇಂಜ್ ಮಾಡಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ಕೊಡಿ. ನೀವು ಭೇಟಿ ನೀಡಬೇಕಾದ ಸ್ಥಳ Old DSP Circle, BSL office near KC Park, Dharwad. Mobile ಸಂಖ್ಯೆ 7348821313, 9008447288. ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.
ಈ 27/7/2024ರಂದು ಹಾಪ್ಕಾಮ್ಸ್ ಚುನಾವಣೆ ಇವತ್ತು ಜರುಗಿರುತ್ತದೆ. ಅದರಂತೆ ಸಾಮಾನ್ಯವಾಗಿ ಸಾಮಾನ್ಯ ಮತಕ್ಷೇತ್ರ ಮಂಜುನಾಥ್ ಅಜ್ಜಪ್ಪ ಹೊರಕೇರಿ, ಉಳುವಪ್ಪ ತಿಪ್ಪಣ್ಣ ದಾಸ್ನೂರ್, ಶಿವಾನಂದ್ ಶೇಖಪ್ಪ ಮುದ್ದಿ, ಚನ್ನಬಸಪ್ಪ ನಿಂಗಪ್ಪ ಸಾಲಿ, ನಿಂಗಪ್ಪ ಪರಶುರಾಮ್ ಬೇಕ್ವಾಡ್ಕರ್, ಉಮೇಶ್ ಸಿದ್ಲಿಂಗಪ್ಪ ಬೊಮ್ಮಣ್ಣವರ್ ಇವರು ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಹಿಂದುಳಿದ ಅ ವರ್ಗದಿಂದ ಸಿದ್ದಪ್ಪ ವೆಂಕಪ್ಪ ಪ್ಯಾಟಿ ಇವರು ಹಿಂದುಳಿದ ಅ ವರ್ಗದಿಂದ ಕ್ಷೇತ್ರ ಆ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ ಬಹುಮತದಿಂದ. ಹಾಗೆ ಪರಿಶಿಷ್ಟ ಜಾತಿ ಕ್ಷೇತ್ರದಿಂದ ಅರ್ಜುನ್ ದೊಡ್ಡಬಸಪ್ಪ ಪತ್ರಣ್ಣವರ್ ಹಾಗೂ ST ಅಂದರೆ ಹಿಂದುಳಿದ ಪರಿಶಿಷ್ಟ ಪಂಗಡ ಹಸನಪ್ಪ ಕರೆಪ್ಪ ತಳವಾರ್ ಇವರು ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಬಸವರಾಜ್ ಮಲ್ಲಪ್ಪ ಮೊರಬತ್ ಇವರು ಹಿಂದುಳಿದ ಬ ವರ್ಗ ಕ್ಷೇತ್ರದಿಂದ ಆಯ್ಕೆಯಾಗಿರುತ್ತಾರೆ. ಹಾಗೆ ಈ ಮಹಿಳಾ ಮೀಸಲು ಕ್ಷೇತ್ರದಿಂದ ಶ್ರೀಮತಿ ಕವಿತಾ ಹನುಮಂತರಾವ್ ಘೋರ್ಪಡೆ ಹಾಗೂ ಶ್ರೀಮತಿ ಶಾಂತಾ ಮಾರುತಿ ಬೇಕೋಳ್ಕರ್ ಇವರೆಲ್ಲರೂ ವಿದ್ಯುಕ್ತವಾಗಿ ಬಹುಮತದಿಂದ ಆಯ್ಕೆಯಾಗಿರುತ್ತಾರೆ. ನನ್ನ ಹೆಸರು ಮಧುಸೂದನ್ ಅಂತ, ರಿಟರ್ನಿಂಗ್ ಆಫೀಸರ್ ಮಾತಾಡ್ತೀನಿ.
ಧಾರವಾಡ ಜಿಲ್ಲಾ ತೋಟಗಾರಿಕೆ ಒಂದು ಸಹಕಾರ ಸಂಘದ ಚುನಾವಣೆಯಲ್ಲಿ ನಾವು ಇವತ್ತು ಜಯವನ್ನು ಸಾಧಿಸಿದ್ದೇವೆ. ಈ ಜಯ ಸಾಧಿಸಲು ಇವತ್ತು ಮತದಾರರ ಆಶೀರ್ವಾದ ನಮಗೆ ಸಾಕಷ್ಟಾಗಿದೆ. ಯಾಕಂದರೆ ನಾವು 12 ಜನ ಇವತ್ತು ನಮ್ಮ ಬೆಲ್ಟ್ನಲ್ಲಿದ್ದೀವಿ. 12 ಜನನೂ ಕೂಡ ಇವತ್ತು ನಾವು ಪ್ರಚಂಡ ಬಹುಮತದಿಂದ ಆಯ್ಕೆ ಆಗಕ್ಕೆ ನಮ್ಮ ಇವತ್ತು ಮತದಾರರ ಕಾರಣ, ನಮ್ಮ ಹಿರಿಯರ ಕಾರಣ ಅನ್ನುವಂಥ ಮಾತನ್ನು ಕೂಡ ಇಲ್ಲಿ ನಾನು ವ್ಯಕ್ತಪಡಿಸ್ತಾ ಇದ್ದೇನೆ. ಇದರ ನಿಮಿತ್ತವಾಗಿ ನಾವೆಲ್ಲ ವಿನಯ್ ಕುಲಕರ್ಣಿ ಅವರ ಫಾಲೋವರ್ಸ್ ಇವತ್ತು ಎಲ್ಲರೂ. ಇವತ್ತು ಕಾಂಗ್ರೆಸ್ ಪಕ್ಷದ ಒಂದು ಚಿಹ್ನೆ ಇಲ್ಲ ಅಂದ್ರೆ ಅನ್ನೋದು ಅಷ್ಟೇ ಇವತ್ತು. ಆದರೆ ನಾವೆಲ್ಲ ವಿನಯ್ ಕುಲಕರ್ಣಿ ಅವರ ಒಂದು ಬಾಂಧವ್ಯವನ್ನು ಇಟ್ಕೊಂಡು ಬಂದಂಥವ್ರು. ನಾವು ಇವತ್ತು ಕಾಂಗ್ರೆಸ್ ಪಕ್ಷದ ವತಿಯಿಂದನೇ ನಾವು ಆರಿಸಿ ಬಂದೇವು ಅಂತ ನಾವೆಲ್ಲ ಇಲ್ಲಿ ಭಾವಿಸ್ತಾ ಇದ್ದೇವೆ ಇವತ್ತು ನಾವು. ಅದಕ್ಕೆ ಮುಂದಿನ ದಿನಗಳಲ್ಲಿ ಉಳಪ್ಪನವ್ರು ಹೇಳ್ದಂಗೆ ಸಹಕಾರ ಸಂಘ ಭಾಳ ಒಂದು ಇದ್ರೊಳಗೈತಿ. ನಾವೆಲ್ಲ ಇಲೆಕ್ಷನ್ ಮಾಡಬಾರ್ದು ಅಂತೇಳಿ ಒಂದು ನಿರ್ಣಯ ತೊಗೊಂಡಿದ್ದೀವಿ. ಆದರೂ ಕೂಡ ಅನಿವಾರ್ಯವಾಗಿ ನಾವು ಇಲೆಕ್ಷನ್ ಮಾಡಬೇಕಾಗೈತಿ, ಮಾಡೇವಿ. ಮುಂದಿನ ದಿನದಲ್ಲಿ ನಾವೇನು ಈ ಸಹಕಾರ ಸಂಘವನ್ನು ನಾವು ಬಿಜಾಪುರ ಗೋಳ್ಗುಂಟಲ್ಲಿ ಇಲ್ಲಿ ತಂದಿಡ್ತೇವೆ ಅಂತೇನು ಹೇಳೋದಿಲ್ಲ. ಆದ್ರೆ ಸಾಧ್ಯ ಆದಷ್ಟು ಏನೈತಲ್ಲ, ನಾವು ಈ ಸಂಘವನ್ನು ಒಂದು ಎತ್ತರ ಮಟ್ಟಕ್ಕೆ ಬೆಳೆಸುವಂಥ ಕಾರ್ಯಕ್ರಮ ಇವು ನಾವು ಮಾಡ್ಕೊತೇವೆ. 5 ವರ್ಷದಲ್ಲಿ ನಮ್ಮ ಅವಧಿಯೊಳಗೆ ಈ ಸಂಘವನ್ನು ಒಂದು ಲಾಭದಾಗ ತರ್ತೇವೆ ಅನ್ನುವಂಥ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮಸ್ಕರಿಸಿ ಇವತ್ತಿಲ್ಲಿ ಮಾತಾಡಲು ಅವಕಾಶ ಮಾಡಿಕೊಟ್ಟಂಥ ಎಲ್ಲರಿಗೂ ನಮಸ್ಕರಿಸ್ತೇನೆ. ನಾನು ಸಿದ್ದಣ್ಣ ಪ್ಯಾಟಿ, ನೂತನವಾಗಿ ಆಯ್ಕೆಯಾದಂಥ ಅ ವರ್ಗದಿಂದ ಬಂದಂಥ ಕ್ಯಾಂಡಿಡೇಟ್ ನಾನು.
ಹಾಪ್ಕಾಮ್ಸ್ ಚುನಾವಣೆ ಲಾಸ್ಟ್ 1.5 ತಿಂಗಳಿಂದ ಮುಗಿದಿತ್ತು. ಸೊ ಅನಿವಾರ್ಯ ಕೋರ್ಟ್ನಿಂದ ಕೆಲವೊಂದಿಷ್ಟು ವೋಟ್ ಬಂದಾಗ ಕೋರ್ಟ್ ನಿರ್ದೇಶನ ಕೊಟ್ಟ ಕಸ ನಮ್ಮ ವೋಟಿಂಗಿದ್ದು ಸ್ಟಾಪ್ ಇತ್ತು. ಇವತ್ತು ಡೇಟ್ ಕೊಟ್ಟಿದ್ದರು. ಆ ಡೇಟ್ನಾಗ ನಮ್ಮದು ಕಾಂಗ್ರೆಸ್ ಪೆನಲ್ ಪೂರ್ತಿ ಟೋಟಲಿ ಕಾಂಗ್ರೆಸ್ ಪೆನಲ್ ಎಲ್ಲರೂ ಬಂದಾರೆ. ಜನರಲ್ದಾಗ 6 ಮಂದಿ ಬಂದಾರೆ, 2 ಮಹಿಳಾ, ಒಂದು ಬ, ಆನಂತರ ಒಂದು SC, ಒಂದು ST. Total ನಮ್ಮದು ಪೆನಲ್ ಇಷ್ಟು ಬಂದೈತಿ ರೀ. ಈ ಸಂಸ್ಥೆ ಏನೈತಿ ಅಂತಂದ್ರೆ, ಈ ಹಾಪ್ಕಾಮ್ಸದ್ದು ಏನಂದ್ರೆ, ನಾವು ರೈತರಿಂದ ಮಾಲ್ಗಳನ್ನ ಖರೀದಿ ಮಾಡ್ಕೊಂಡು ಅದನ್ನೇನೈತಿ ಅಂದ್ರೆ ಗ್ರಾಹಕರಿಗೆ ಒದಗಿಸುವಂಥ ಒಂದು ಸಂಸ್ಥೆ ಆಗೈತಿ. ಇದಕ್ಕೆ ಸರ್ಕಾರದ ಅನುದಾನ ಭಾಳ ಕಡಿಮೆ ಇರ್ತೈತಿ. ಅದರ ಸಲುವಾಗಿ ಇನ್ನು ಮುಂದೆ ನಮ್ಮ ಬಂದಂಥ ಪೆನಲ್ ಏನೈತಿ ಅಂತಂದ್ರೆ ಮಾನ್ಯ ವಿನಯ್ ಕುಲಕರ್ಣಿ ಅವರು, ಇಲ್ಲಿದ್ದಂಥ ಜಿಲ್ಲಾ ಮಂತ್ರಿಗಳು ಎಲ್ಲರೂ, ಕಾಂಗ್ರೆಸ್ ಮುಖಂಡರು ಎಲ್ಲ ಅಂದ್ರೆ ಎಲ್ಲ ಪಾರ್ಟಿಯವ್ರನ್ನ ಕರ್ಕೊಂಡು ನಾವು ಏನು ಮಾಡ್ತೇವೆ ಅಂತಂದ್ರೆ ಈ ಸಂಸ್ಥಾನ, ಈ ಸಂಘನ ಬೆಳೆಸ್ಬೇಕಂತೇಳಿ ಪ್ರಯತ್ನ ಮಾಡ್ತೇವೆ. ಇದರಿಂದ ರೈತರಿಗೆ ಭಾಳ ಅನುಕೂಲ ಅದ. ಅದನ್ನು ನಾವು ಬಾಯ್ಲಾದಾಗ ಹೆಂಗೆ ಹೆಂಗೆ ಮಾಡ್ಕೊತೇವೆ, ಹೆಂಗಂಗೆ ನಾವು ಮಾಡ್ಕೋಬೋದು. ಅದ್ರ ಸಲುವಾಗಿ ಈಗ ನಮ್ಮನ್ನ ಎಲ್ಲ ಮತದಾರ ಬಾಂಧವರು ನಮ್ಮ ಪೆನಲ್ಗೆ ಪೂರ್ತಿ ಒಂದೇ ಪೆನಲ್ ಆಗಲಿ ಅಂತೇಳಿ ನಮ್ಗೆ ಆಶೀರ್ವಾದ ಮಾಡ್ಯಾರ. ಸೊ ಅವ್ರ ಆಸೆನ ಏನೈತಿ ಅಂತಂದ್ರೆ ಈ ಸಂಸ್ಥೆ ಒಂದು ದೊಡ್ಡ ಹೆಮ್ಮರವಾಗಿ ಬೆಳೀಲಿ ಅಂತೇಳಿ ಅವ್ರ ಆಸೆ ಐತಿ. ಆ ಪ್ರಕಾರ ನಾವೆಲ್ಲರೂ ಪ್ರಾಮಾಣಿಕವಾಗಿ ಈ ಸಂಸ್ಥೆ ಬೆಳೆಯೋಕೆ ಪ್ರಯತ್ನ ಮಾಡ್ತೇವೆ ಅಂತೇಳಿ ನಮ್ಮನ್ನ ಆರಿಸಿ ಕಳಿಸಿರುವಂಥ ಎಲ್ಲ ಮತದಾರರಿಗೂ ನಾವು ಇದ್ರ ಮುಖಾಂತರ ವಾಗ್ದಾನ ಮಾಡ್ತೇವೆ. ಮತ್ತು ಅವ್ರು ಏನು ಹೇಳ್ತಾರೋ ಆ ಕೆಲಸ ನಾವು ಮಾಡ್ಕೊಡೋಕೆ ಪ್ರಯತ್ನ ಮಾಡ್ತೇವೆ ಅಂತೇಳಿ ನಾವು ಹೇಳ್ತೇವೆ. ಉಳುವಪ್ಪ ದಾಸೂರ್ ಅಂತೇಳಿ.